ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥವರ ಹೆಸರನ್ನು ನೆನೆಸ್ಕೊಳ್ಬೇಕು. ಶಿಬಿರಾಧಿಕಾರಿಯಾಗಿ ಅವರು ಮತ್ತು ಅವರ ಪದವಿ ಪೂರ್ವ ಕಾಲೇಜಿನ ಪರವಾಗಿ.
ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ಬರು ಶಿಕ್ಷಕರು ಆ, ನಮ್ಮ ವಿಶ್ವಕುಮಾರ್ ಸರ್. ಅವರಿಗೆ ಧನ್ಯವಾದಗಳು. ಮಂಜುಳ ಅವರಿಗೆ ಧನ್ಯವಾದಗಳು. ಹಾಗೆಯೇ ನಮ್ಮ ಇನ್ನೊಬ್ಬರು ಉಪನ್ಯಾಸಕಿ ಅಂತ ಕಾರ್ಯವ್ಯವಸ್ಥೆ ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಮ್ಮ ಆ,
ಕೂಡ ಶ್ರೀಮಂತರ ಮಕ್ಕಳಲ್ಲ ಅಥವಾ ಯಾವುದೇ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಕೆಲಸ ಮಾಡೋರಲ್ಲ. ಎಲ್ಲರಿಗೂ ಸಪೋರ್ಟ್ ಮಾಡಿ, ನಮ್ಮ ಹುಡುಗರೆಲ್ಲ ನಮ್ಮ ತಾಲೂಕು ಹುಡುಗರು ಸಪೋರ್ಟ್ ಮಾಡಿ.
ರಾತ್ರಿ ಏಳು ಮೂವತ್ತಕ್ಕೆ ಎಂಟನೇ ತಾರೀಕು ರಿಲೀಸ್ ಆಗ್ತಿದೆ. ತಾವೆಲ್ಲರೂ ಕೂಡ ಈ ಮೂವಿಯನ್ನು ನೋಡಿಬಿಟ್ಟು ನಮಗೆಲ್ಲ ಸಪೋರ್ಟ್ ಮಾಡಬೇಕು, ಹಾಗೆ ನಮ್ಮಂಥ ಪುಟ್ಟ ಕಲಾವಿದರನ್ನು ಕೂಡ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಆ, ಏನೇ ಇದ್ರೂ ಮುಂದೆ ನಮ್ಮ ಶಮಂತ್ ಅವ್ರು ಮಾತಾಡ್ತಾರೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ತೇಜಸ್ ಅಣ್ಣ ಈ ದಿನ ಎನ್ ಎಸ್ ಎಸ್ ಕ್ಯಾಂಪ್ ಕೊನೆಯ ದಿನ. ಈ ದಿನದ ಅಂಗವಾಗಿ ನೀವು ಒಂದು ಶಾರ್ಟ್ ಮೂವಿ ಇದೆ, ಅದನ್ನು ಒಂದು ಪ್ರೆಸೆಂಟ್ ಮಾಡ್ಬೇಕಂತ ಹೇಳಿದ್ರೆ, ಅಂದರೆ ನಾವು ಯಾವುದೇ ರೀತಿ ಇದನ್ನು ನೋಡಿದ್ರೆ ಆಯ್ತು ಅಣ್ಣ, ಇದು ನಮಗೊಂದು ಒಳ್ಳೆಯ ಅವಕಾಶ ಅಂತ ಅಂದ್ಕೊಂಡು ನಾನು ಮತ್ತೆ ದೀಪಕ್ ಪ್ರಸಾದ್ ಅವರು ಹೇಳಿದ್ವಿ. ಆಯ್ತು, ಖಂಡಿತ ಬರ್ತೀವಿ ಅಂತ ಹೇಳಿದ್ವಿ. ಸೊ ನಾವು ಪ್ರೀವಿಯಸ್ ಮಂತ್ನಲ್ಲಿ ಒಂದು ಕಗ್ಗತ್ತಲೆ ಬೇಟೆ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ತಾ ಎಲ್ಲರಿಗೂ ಪ್ಲೀಸ್.
ನಮ್ಮದೊಂದು ಆಸೆ ಏನಂದ್ರೆ ನಿಮ್ಮ ನಮ್ಮಂಥ ಪುಟ್ಟ ಕಲಾವಿದರಿಗೆ ನಿಮ್ದೆಲ್ಲರದ್ದು ಸಪೋರ್ಟ್ ಬೇಕು. ಯಾಕೆಂದ್ರೆ ನಾವು ಇಲ್ಲಿಂದ ಸಣ್ಣ ಸಣ್ಣ ಹೆಜ್ಜೆ ಇಟ್ಕೊಂಡು ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ತಾ ನಾವು ಒಂದು ದೊಡ್ಡ ಮಟ್ಟ ಮೂವಿಯಲ್ಲಿ ಒಂದು ನಟನೆ ಮಾಡ್- ಮಾಡ್ಬೇಕಾದ್ರೆ ನಿಮ್ಮಂಥ ಆಡಿಯನ್ಸ್ ನಮಗೆ ಸಪೋರ್ಟ್ ಬೇಕಾಗುತ್ತೆ. ಹಾಗೆ ಅದೊಂದು ಇಷ್ಟಪಡ್ತೀನಿ ಹೇಳಲಿಕ್ಕೆ. ಹಾಗೆ ನಾವೆಲ್ಲರೂ ಕೂಡ ಒಂದು ಕಿರುಚಿತ್ರ ಡೈರೆಕ್ಟರ್ಗಳು ಏನ್ ಹೇಳ್ತೀವಿ, ನಾನಾಗಿರ್ಬೋದು, ನಮ್ಮ ಆ, ಆ ಚೇತನ್ ಬ್ರೋ ಆಗಿರ್ಬೋದು, ನಮ್ಮ ಭರತ್ ಕಳಸ ಅವರಾಗಿರ್ಬೋದು, ಅವರು ಕೂಡ ಕಾಣಿಸ್ಕೊಂಡು ನಿಂತಿದ್ದಾರೆ. ಎಲ್ಲರೂ ಕೂಡ ಸೇರ್ಬಿಟ್ಟು ಒಂದು ಅದ್ಭುತವಾದ ಒಂದು ದೊಡ್ಡ ಮಟ್ಟ ಮೂವಿ ನಾವೆಲ್ಲರೂ ಕೂಡ ಒಂದು ಶಾರ್ಟ್ ಮೂವಿಲಿ ಏನೋ ಒಂದು ಐದು ಐದು ಜನ ಕಿರುಚಿತ್ರ ಡೈರೆಕ್ಟರ್ ಇದ್ದೀವಿ. ಆ ಐದು ಜನನು ಕೂಡ ಸೇರಿ ಒಂದು ದೊಡ್ಡ ಬಜೆಟ್ ಒಂದು ಮೂವಿ ಮಾಡ್ಬೇಕಂತ ಒಂದು ಆಸೆ ಇಟ್ಕೊಂಡಿದ್ವಿ. ಆ ಆಸೆಗೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ಆ ಆಸೆ ಈಡೇರಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಬಟ್ ಅವರು ಅದ್ಭುತವಾದ ಪ್ರತಿಭೆ. ಈಗಾಗಲೇ ಮೂರು ಕಿರುಚಿತ್ರಗಳನ್ನು ಮಾಡಿ ಮುಗಿಸಿದ್ದಾರೆ ಅವರು. ಮೊನ್ನೆ ದುರ್ಗಾ ಪೂಜೆ ದಿವಸ ಒಂದು ಧ್ವನಿ ಅಂತೇಳಿ ಒಂದು ರಿಲೀಸ್ ಮಾಡಿದ್ರು, ಬಹಳ ಉತ್ತಮವಾಗಿತ್ತು.
ಆ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಸುಮ್ಮನೆ ಯಾರೋ ಚಿಕ್ಕ ಮಕ್ಕಳು ಮಾಡ್ತಾರೆ, ಯಾವ್ದೋ ಖಾಲಿ ಪಾಲಿ ಮಾಡ್ತಾರೆ, ಅದ್ರಲ್ಲಿ ಏನೋ ಕಂಟೆಂಟ್ ಇಲ್ಲ ಅಥವಾ ಬೇಡದ ರೀತಿ ಅನ್ನೋ ರೀತಿ ನೋಡುವಾಗ ಇಲ್ಲ. ಒಳ್ಳೆ ಪ್ರಬುದ್ಧತೆಯಿಂದ ಒಂದು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡುವಂತ ಒಂದು ಕಿರುಚಿತ್ರಗಳನ್ನು ನಮ್ಮ ತಾಲೂಕಿನ ಪ್ರತಿಭೆಗಳು ಮಾಡ್ತಾರೆ. ನಿಜವಾಗ್ಲೂ ಸಂತೋಷವಾದಂಥದ್ದು. ದಯವಿಟ್ಟು ವೇದಿಕೆಗೆ ಬರಬೇಕು ನಮ್ಮ ಭರತ್ ಅವರು. ಅವ್ರದ್ದೊಂದು ಇನ್ನೊಂದು ಕಿರುಚಿತ್ರ, ನಾಲ್ಕನೇ ಕಿರುಚಿತ್ರ ನಾನು ಬಿಡುಗಡೆ ಆಗ್ತಿದೆ. ಅದರದ್ದೊಂದು ಸಣ್ಣ ಟ್ರೈಲರ್ ಭರತ್ ಅವರು.
ಬಿಡುಗಡೆ ಎಲ್ಲಿ ಮಾರ್ರೆ? ಎಂದಲ್ಲ
ಎಲ್ರಿಗೂ ನಮಸ್ಕಾರ.
ನೋಡ ಉಂಟು ಇಡು.
ಧ್ವನಿ ಕಿರುಚಿತ್ರಕ್ಕೆ ಹೇಗೆ ಸಪೋರ್ಟ್ ಮಾಡಿದ್ರು, ಅದೇ ಥರ ಲಯ ಸಿನಿಮಾಗೆ ಕೂಡ ಸಪೋರ್ಟ್ ಮಾಡಬೇಕು. ಇದು ಒಂದು ಲವ್ ಸ್ಟೋರಿ ಕಿರುಚಿತ್ರ ಆಗಿರುತ್ತೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು.
ಆಂಡ
ದಯವಿಟ್ಟು ಚಪ್ಪಾಳೆಯಲ್ಲಿ ಒಂದು ಪ್ರೋತ್ಸಾಹಿಸಿ. ಅವರು ಮಾತು ಕಮ್ಮಿ, ಕೆಲಸ ಜಾಸ್ತಿ, ಮಾತಾಡಲ್ಲ ಅಂತ ನಾನೇ ಫೋರ್ಸ್ ಮಾಡಿ ಮಾತಾಡ್ತಾರೆ. ಅದೇ ರೀತಿ ಎರಡು ನಿರ್ದೇಶಕರಿದ್ದಾರೆ ನಮ್ಮೂರಲ್ಲಿ. ಆಮೇಲೆ ನಮ್ಮ ಅದೇ ನಿರ್ದೇಶಕರು ಚೇತನ್ ಸಾಣೆಹಳ್ಳಿ ನಮ್ಮ ಕಿರುಚಿತ್ರ ಬಿಡುಗಡೆ ಮಾಡ್ತೀವಿ. ಅದಾದ ನಂತರ ವಿಕ್ಕಿ ಕುದುರೆಮುಖ ಅವರು ಮೊನ್ನೆ ರಾಜ್ಯ ಮಟ್ಟದ ಒಂದು ಕಿರುಚಿತ್ರ ಸ್ಪರ್ಧೆಯಲ್ಲಿ ಮೂರು ಬಹುಮಾನಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಮೂರು. ಅದರಲ್ಲಿ ಒಂದು ಉತ್ತಮ ಬಾಲನಟಿ, ಉತ್ತಮ ಸೌಂಡ್ಸ್, ಅದೇ ರೀತಿ ಒಟ್ಟಾರೆಯಾಗಿ ಸಂಪೂರ್ಣ ಕಿರುಚಿತ್ರದಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದಾರೆ. ಆ ಕಿರುಚಿತ್ರ ನಮ್ಮೂರಲ್ಲೇ ಶೂಟಿಂಗ್ ಆಗಿರೋದು. ಆ ಕಿರುಚಿತ್ರದ ಸಂಪೂರ್ಣ ಚಿತ್ರ ಇವತ್ತೇ ಫಸ್ಟ್ ರಿಲೀಸ್ ಆಗ್ತಿರೋದು. ಎಲ್ಲೂ ರಿಲೀಸ್ ಮಾಡಿಲ್ಲ ಅವರು. ಫುಲ್ ಚಿತ್ರ ಮೊನ್ನೆ ಅವಾರ್ಡ್ ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಇದು ಮಾಡಿಲ್ಲ. ನಮ್ಮೂರಿನ ಚಿತ್ರ ನಮ್ಮೂರಲ್ಲೇ ಮಾಡ್ಬೇಕು ಅಂತ ನಮ್ಮೂರಿನ ಹೆಮ್ಮೆಯಿಂದ, ನಮ್ಮೂರಿನ ಅಭಿಮಾನದಿಂದ ಇಲ್ಲಿ ಇಟ್ಟಿದ್ದಾರೆ. ಆ ಕಿರುಚಿತ್ರ ಬಿಡುಗಡೆ ಇದೆ. ದಯವಿಟ್ಟು ಎರಡನ್ನೂ ಕೂಡ ನೋಡ್ಕೊಂಡು ಹೋಗಿ. ಈಗ ದಯವಿಟ್ಟು ನಮ್ಮ ನಿರಂಜನ್ ಅವ್ರು ಬನ್ನಿ, ಬೇಜಾರು ಮಾಡ್ಬೇಡಿ, ಬನ್ನಿ. ನೀವು ದೊಡ್ಡ ಮನಸ್ಸಿಂದ ನಮ್ಗೆ ಸಹಕಾರ ಮಾಡಿದ್ದೀರಿ. ಅದೇ ರೀತಿ ಚಂದ್ರರಾಜ್ ಅವ್ರ ಮಗ ಅಲ್ಲಿ ಬಂದು ನೋಡಿದ್ದೀನಿ ನಾನು. ಪದ್ಮಭೂಷಣ್ ಬನ್ನಿ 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 ಬನ್ನಿ. ಅಶೋಕ್ ಅವ್ರು ಮಾಡ್ಲಿಲ್ಲ. ನಮ್ಮ ಅಶೋಕ್ ಜೇಸಿ, ಅಶೋಕ್ ಜೇಸಿ, ಅಶೋಕ್ ಅವ್ರು ದಯವಿಟ್ಟು ಬರ್ಬೇಕು, ತುಂಬಾ ಸಹಕಾರ ಮಾಡಿದ್ರಿ.
ಕ್ಲೋಸ್ ಅಪ್.
ಅದೇ ರೀತಿ ದಿನೇಶ್ ಶ್ರೀನಿವಾಸ್, ಜಾನೇಶ್ ಬನ್ನಿ, ನಿರಂಜನ್ ನಮ್ಮ ಸವಿನ್ ವಿಜಯನ್ ಕೋಮಲ್ ಅಂತಾನೆ ಫೇಮಸ್ ಆಗಿದ್ದಾನೆ ಎಲ್ಲ ಕಡೆ. ಅಶೋಕ್ ಅವರು ಬಂದರು, ಪದ್ಮಭೂಷಣ್ ಇವರು ಕೂಡ ನಮ್ಮ ಒಂದು ಚಿತ್ರದಲ್ಲಿ ಉತ್ತಮವಾದ ಪಾತ್ರವನ್ನು ಅಭಿನಯಿಸಿದ್ದಾರೆ. ಅದೇ ರೀತಿ ನಮ್ಮ ನಿರ್ದೇಶಕರು ಇವರು ಟ್ರೈಲರ್ ಬಿಡುಗಡೆ ಆದ್ಮೇಲೆ ಮಾತಾಡ್ತಾರೆ. ಯಾರ್ದಾದ್ರು ಹೆಸರು ಬಿಟ್ಟು ಹೋಗಿದ್ರೆ ಸಹಕಾರ ಮಾಡಿದವ್ರದ್ದು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ ಎಲ್ಲರ ಹೆಸರು ಹೇಳಿದ್ದೀನಿ ಅನ್ಕೊಂಡಿದ್ದೀನಿ. ಆಮೇಲೆ ಅಮ್ಮು, ನಮ್ಮ ಶಿಹಾದ್ ಅವರ ಹೆಂಡತಿ ಹೇಮಲತಾ ಆಶಾ ಕಾರ್ಯಕರ್ತ, ಅವರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕು. ಅವ್ರು ಎರಡು ಸರಿ ಬಂದಿದ್ರು ಪಾಪ ಅಭಿನಯ ಮಾಡ್ಲಿಕ್ಕೆ, ಕಾರಣಾಂತರಗಳಿಂದ ಅವ್ರಿಗೆ ಬರ್ಲಿಕ್ಕೆ ಆಗಿಲ್ಲ. ನಿಜವಾಗಿ ಅವರು ಒಂದು ಪಾತ್ರದಲ್ಲಿ ಇರ್ಬೇಕಿತ್ತು, ಆದ್ರೂ ಕೊನೆಗೆ ಕೊನೆವರೆಗೂ ನಮ್ಮ ಜೊತೆಗೆ ಸಪೋರ್ಟ್ ಮಾಡಿದ್ದಾರೆ. ದಯವಿಟ್ಟು ಬನ್ನಿ ಅಮ್ಮು ಅವರು. ಅದೇ ರೀತಿ ಡಬ್ಬಿಂಗಿಗೆ ವಾಯ್ಸ್ ನೀಡಿದವರು ನಮ್ಮ ಮನು, ಸ್ವರೂಪ್, ರಿತೇಶ್, ದಯವಿಟ್ಟು ಯಾರು ಇದ್ರೆ ದಯವಿಟ್ಟು ಬನ್ನಿ ವೇದಿಕೆ ಹತ್ರ. ಅದೇ ರೀತಿ ನರೇಂದ್ರ ಗೌಡ್ರು, ಅದರೊಂದು ಉತ್ತಮವಾದ ಪಾತ್ರ ನಿರ್ವಹಿಸಿದ್ದಾರೆ ನರೇಂದ್ರ ಗೌಡ್ರು. ಅದೇ ರೀತಿ ಹಾ ಬನ್ನಿ ದೊಡ್ಡಣ್ಣವರು ನಮ್ಮ. ಅದೇ ರೀತಿ ಆ ನನ್ನ ಹೆಂಡತಿ ಕಾಣ್ತಾ ಇಲ್ಲ, ಒಂದು ವಾಯ್ಸ್ ಡಬ್ಬಿಂಗ್ ಕೊಟ್ಟಿದ್ದಾರೆ. ದಯವಿಟ್ಟು ಯಾರ್ದು ಮರ್ತೋಗಿಲ್ಲ ಅನ್ಕೊಂತೀನಿ. ಮಧುಸೂದನ್ ಅವ್ರು ಬಂದಿಲ್ಲ, ಅವರು ಕೂಡ ತುಂಬಾ ಬರೀ ನಟನೆ ಮಾತ್ರ ಅಲ್ಲ, ಬೇರೆ ಬೇರೆ ಕೆಲಸದಲ್ಲಿ ಹೆಲ್ಪ್ ಮಾಡಿದ್ದಾರೆ ಜಾನೇಶ್ ಮತ್ತು ಮಧುಸೂದನ್ ಅವರು. ಅವ್ರು ನೆನೆಸ್ಕೊಳ್ಳೇಬೇಕು ನಾವು ಇವತ್ತು, ಅವ್ರು ಬಂದಿಲ್ಲ. ಅದೇ ರೀತಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿನಯ್ ಸರ್, ಆ, ನಮ್ಮ ಕಳಸ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು, ಅದೇ ರೀತಿ ವಿಶು ಸರ್, ಆಮೇಲೆ ನಮ್ಮ S D M C committee ಅಧ್ಯಕ್ಷರು, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಮಹೇಂದ್ರ ಅವರು, ದಯವಿಟ್ಟು ವೇದಿಕೆ ಹತ್ರ ಇದ್ರೆ ದಯವಿಟ್ಟು ವೇದಿಕೆ ಹತ್ರ ಬನ್ನಿ, ನಮ್ಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀರಿ ಮಹೇಂದ್ರ ಅವರು, Vishu sir, Vinay Kumar sir, sir ಬನ್ನಿ ಸರ್ ಬನ್ನಿ. ಅದೇ ರೀತಿ ರಾಮ್ ಪ್ರಕಾಶ್ ಅವರು, ರಾಮ್ ಪ್ರಕಾಶ್ ಇವರೆಲ್ಲದಕ್ಕೂ ಇರ್ಲಿ ಇರ್ಲಿ ಅಂತಾನೆ ಕೆಲಸ ಮಾಡೋದು. ಹಾ ಸುಜೀತ್ ಅವರು ಇನ್ನೊಂದು ಮುಖ್ಯವಾದ ಕಾರಣ, ಸುಜೀತ್ ಬೇಡ, ಇವತ್ತೆಲ್ಲ ರೆಡಿ ಆಗಿತ್ತು, ತಾಂತ್ರಿಕ ಕಾರಣದಿಂದ ನಮ್ದು ಪ್ರದರ್ಶನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಕಳಸದಿಂದ ಅವ್ರ ಅಂಗಡಿಯಿಂದ ಬೇರೆ ಪಾರ್ಟ್ಸ್ ಎಲ್ಲ ತಂದ್ಕೊಟ್ಟು, ಅವ್ರು ತಂದ್ಕೊಟ್ಟಿದ್ರಿಂದ ಇವತ್ತು ಶೋ ಆಗ್ತಾ ಇದೆ ಇಲ್ಲಿ. ಅವರಿಗೂ ಕೂಡ ನಮ್ಮೊಂದು ಧನ್ಯವಾದಗಳು. ಬನ್ನಿ ಈ ಕಡೆ ಚೂರು ಲೈಟ್ ಹಾಕಿಣ, ಒಂದೇ ನಿಮಿಷ ಲೈಟ್ ಹಾಕಿ. ಅದೇ ರೀತಿ ನಮ್ಮ ಕಳಸ ಇದು ಹಳೆ ವಿದ್ಯಾರ್ಥಿ ಸಂಘದವರು ದಯವಿಟ್ಟು ಎಲ್ಲರೂ ಬನ್ನಿ. ಹಳೆ ವಿದ್ಯಾರ್ಥಿಗಳು, ಜಾಂಬಳೆ ಶಾಲೆಯ ಹಳೆ ವಿದ್ಯಾರ್ಥಿಗಳು ದಯವಿಟ್ಟು ಎಲ್ಲರೂ ಬನ್ನಿ. ಎಲ್ಲರೂ ಸಹಕಾರ ಮಾಡಿದ್ರೆ ದಯವಿಟ್ಟು ಯಾವ್ದಾದ್ರು ಹೆಸರು ಬಿಟ್ಟು ಹೋಗಿದ್ರೆ ಬೇಜಾರು ಮಾಡ್ಕೊಂಡು, ಎಲ್ಲರ ಸಹಕಾರದಿಂದ ಈ ಒಂದು ಕಿರುಚಿತ್ರ ಆಗಿದೆ.
ಒಂದು ಟ್ರೈಲರ್ ಈಗ ಬಿಡುಗಡೆ ಮಾಡ್ತೀವಿ. ಇದಾದ್ಮೇಲೆ ವಿಕ್ಕಿ.
ಹೆಣ್ಮಕ್ಳು, ನಾವು ಗಂಡ್ಮಕ್ಳೇ ಭಯ ಪಡ್ಕೊಳ್ತೀವಿ, ಹೆಣ್ಮಕ್ಳು ಧೈರ್ಯದಿಂದ ನಾವು ಮಾಡ್ತೀವಿ, ಸರಿ ನಡುವೆ ನಮ್ಮ ಕೈಲಿ ಆಗ.
ಯಾಕಂತ ಹೇಳಿದ್ರೆ ಪ್ರತಿ ಊರಿನಲ್ಲಿ ನಡೆಯುವಂತ ಸಂಪ್ರದಾಯಗಳು, ಕೋಲಗಳು, ಆ, ಹಳ್ಳಿ ಹಬ್ಬಗಳು, ಹಳ್ಳಿಯ ಆ, ಸಂಸ್ಕೃತಿ ಇದನ್ನೆಲ್ಲ ಇದು ಮಾಡ್ತಾರೆ, ತೋರಿಸ್ತಾ ಇದನ್ನ ಇದು ಮಾಡಿ. ಅದೇ ರೀತಿ ಜ್ಯೋತಿ ಬರ್ತಾ ಇದೆ, ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ದೀಪದ ಜ್ಯೋತಿ ಬರ್ತಾ ಇದೆ. ಇನ್ನೇನು ದೀಪ ಉತ್ಸವ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಈಗ ಒಂದು ಎರಡು ಅನಿಸಿಕೆ ನಮ್ಮ ಪವನ್ ಮತ್ತು ಸಂತೋಷ್ ಅವರು.
ಎಲ್ರಿಗೂ ನಮಸ್ಕಾರ.
ಆನುಂಟು ಆನುಂಟು.
ಹೌದು. ಎಲ್ರಿಗೂ ನಮಸ್ಕಾರ. ಈಗಾಗಲೇ ಲೇಟ್ ಆಗಿದೆ, ತುಂಬಾ ಮಾತಾಡಲಿಕ್ಕೆ ಸಮಯ ಇಲ್ಲ. ಆ, ಇಲ್ಲೇನು ಕಾರ್ಯಕ್ರಮ ಆಗ್ತಿದೆ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಆಗ್ತಿಲ್ಲ. ಬಟ್ ನಕ್ಷತ್ರ ಅಂತ ಹೇಳಿ ಒಂದು ಕಿರುಚಿತ್ರ ಮೂಡಿ ಬಂತು, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲಿ ನೋಡಿ, ಅದ್ಭುತವಾದ ಒಂದು ಥಾಟ್ ಇಟ್ಕೊಂಡು ಆ ಸಿನಿಮಾವನ್ನು ಮಾಡಿರುವಂಥದ್ದು. ಶಿಕ್ಷಣಕ್ಕೆ ನಾವು ಎಷ್ಟು ಒತ್ತು ಕೊಡ್ಬೇಕಂತ ಅದರಲ್ಲೇ ಗೊತ್ತಾಗ್ತದೆ. ಮತ್ತೆ ನಮ್ಮ ಧೀರ ಮೆಮೊರಿ ಚಾನೆಲ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಆ, ಇದೀಗ ಎರಡು ವರ್ಷ ಹತ್ತತ್ರ ಆಗಿದೆ ನಾವು ಸ್ಟಾರ್ಟ್ ಮಾಡಿ. ಆ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ನಮಗೆ ಸದಾ. ಆ, ನಿಮ್ಮಲ್ಲಿ ಕೂಡ ಯಾವ್ದಾದ್ರು ಕಾರ್ಯಕ್ರಮಗಳಿದ್ರೆ ನಾವು.
ಎಲ್ರಿಗೂ ನಮಸ್ಕಾರ. ಆ, ವಿಶಿಷ್ಟವಾಗಿ ದೀಪೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಮೊದಲೆಲ್ಲ ಎನ್ ಎಸ್ ಎಸ್ ನಲ್ಲಿ ಹಾಡು ಕುಣಿದು ಕ್ಯಾಂಪ್ ಫೈರ್ ಮಾಡ್ತಾ ಇದ್ರು. ಅದು ಯಾಕೋ ನಮ್ಮ ಸಂಸ್ಕೃತಿಗೆ ವಿಭಿನ್ನವಾಗಿರ್ತಕ್ಕಂಥದ್ದು ಅಂತ ನಮಗೆ ಅನಿಸ್ಲಿಕ್ಕೆ ಶುರು ಆಯ್ತು. ಅಲ್ಲಿಂದ ಐದಾರು ಏಳು ವರ್ಷಗಳಿಂದ ನಾವು ದೀಪೋತ್ಸವವನ್ನ ಈ ರೀತಿ ಆಚರಣೆ ಮಾಡುವ ಪ್ರಯತ್ನ ಪಡ್ತಿದ್ದೀವಿ. ಒಂದು ಟೀಮ್ ಇಟ್ಟಿರ್ತಕ್ಕಂಥದ್ದು ದೀಪವನ್ನು ಹಚ್ಚಿಸ್ತದೆ. ಭಾರತದ ಸುತ್ತಮುತ್ತ ಏಕತೆ ಉಂಟು ಅಂತ ಹೇಳೋದನ್ನ ಸಾರ್, ವೈವಿಧ್ಯತೆಯಲ್ಲಿ ಏಕತೆ ಉಂಟು ಅಂತ ಸಾರಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ದೀಪೋತ್ಸವ ಮುಗಿದ ನಂತರ, ಆ, ಎಲ್ಲರೂ ಸೈಲೆಂಟ್ ಆಗಿ ನಾವು ಹಿಂದೆ ಹೋಗ್ತೀವಿ. ಆ, ಶಾಂತಿ, ನೆಮ್ಮದಿ, ದೀಪ ತರಲಿ ಅಂತ ಹಾರೈಸ್ತಾ ಸಾನಿಯಾ ಅವರು ನಮ್ಮ ಇಲ್ಲಿಯ ವಿದ್ಯಾರ್ಥಿ, ಎನ್ ಎಸ್ ಎಸ್ ನವರು ಮುಂದೆ ಬರ್ಬೇಕಾಗಿ ಕೇಳ್ತೀನಿ. ಕಾರ್ಯಕ್ರಮವನ್ನು ಮುಂದೆ ನಡೆಸಿಕೊಡ್ಬೇಕಾಗಿ ಸಾನಿಯಾ ಮತ್ತು ಮತ್ತೆ ಸುಮಾ ಸುಮಾ ಅವರಲ್ಲಿ ಕೇಳ್ಕೊತೀನಿ.
ಎಲ್ಲರಿಗೂ ಶುಭ ಸಂಜೆಯ ಶುಭ ನಮನಗಳು. ಮಾತೆಗೆ ಜೈಕಾರ ಮೊಳಗಿಸುವುದರ ಮುಖಾಂತರ ಪ್ರಾರಂಭಿಸೋಣ. ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ, ಕುವೆಂಪು ವಿಶ್ವವಿದ್ಯಾಲಯ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಳಸ, ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಈ ವಾರ್ಷಿಕ ಶಿಬಿರದ ಆರನೇ ದಿನದ ಕಾರ್ಯಕ್ರಮದಲ್ಲಿ ನಾವಿದ್ದು, ಈ ಕಾರ್ಯಕ್ರಮವನ್ನು ಸಾರ್ಥಕತೆಯತ್ತ ಕೊಂಡೊಯ್ಯುವುದು ನಮ್ಮೆಲ್ಲರ ಇಂದಿನ ಧ್ಯೇಯವಾಗಿದೆ.
ಈ ಕಾರ್ಯಕ್ರಮದ ಸಾರವೇನೆಂದರೆ, ನಾವು ಈ ಆರು ದಿನಗಳು ಕಳೆದ ಕ್ಷಣಗಳು ನಮ್ಮೊಡನೆ ಇರುವ ಪ್ರೀತಿ, ಮಮತೆ, ಮಮಕಾರದಂತಹ ಭಾವನೆಗಳನ್ನು ಮೆಲುಕು ಹಾಕುವುದು. ಈ ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರಕ್ಕೆ ಮಾತ್ರ ಸೀಮಿತವಾಗಿರದೆ ಇಲ್ಲಿಂದ ನಂತರ ನಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಪಾಲಿಸುತ್ತೇವೆ.
ವಾದ ಶ್ಲೋಕವನ್ನು ಸಾರವನ್ನು ಮೆಲುಕು ಹಾಕುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಪ್ರೀತಿ ಮೂಡಲಿ, ನಾವೆಲ್ಲ ಒಂದೇ ಎಂಬ ಸಾರ ಮೂಡಲಿ.
ಎಂಬ ಸಾರಯುತವಾದ ಮಾತುಗಳನ್ನು ಮೆಲುಕು ಹಾಕುತ್ತಾ ಇದೀಗ ಧ್ರುವತಾರ ತಂಡದ ಎಲ್ಲ ಶಿಬಿರಾರ್ಥಿಗಳು ಭಾರತದ ಭೂಪಟದ ಸುತ್ತಲೂ ದೀಪವನ್ನು ಇಟ್ಟು ನಂತರ.